ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ರಾಮನು ರುದ್ರ ಧನುಸ್ಸನ್ನು ಮುರಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ಜನಕನು ಹೇಳಿದ ಮಾತನ್ನು ಕೇಳಿ, ಅಂದರೆ ಶಿವಧನುಸ್ಸಿನ ಕುರಿತಾಗಿ ಹೇಳಿದ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರನು ಆತನನ್ನು ಕುರಿತು, ಎಲೈ ರಾಜನೇ, ಹಾಗೆಯೇ ಸರಿ, ಅದನ್ನು ಆ ಶಿವಧನುಸ್ಸನ್ನು ರಾಮನಿಗೆ ತೋರಿಸು ಎಂದನು. ಆಗ ರಾಜನು ಮಂತ್ರಿಗಳನ್ನು ಕರೆದು ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಿಟ್ಟ ಆ ದಿವ್ಯ ಧನುಸ್ಸನ್ನು ತರುವಂತೆ ಆಜ್ಞಾಪಿಸಿದನು. ಮಂತ್ರಿಗಳು ಯಜ್ಞಶಾಲೆಯಿಂದ ಪಟ್ಟಣಕ್ಕೆ ಹೋಗಿ ಆ ಧನುಸ್ಸನ್ನು ಹೊರಿಸಿಕೊಂಡು ಬಂದರು. ಒಳ್ಳೆಯ ದೇಹದಾರ್ಢ್ಯವುಳ್ಳ 5000 ಜನಗಳು 8 ಮೂಲೆಗಳಿಂದ ಕೂಡಿದ ಉಕ್ಕಿನ ಪೆಟ್ಟಿಗೆಯಲ್ಲಿಟ್ಟು 8 ಚಕ್ರಗಳುಳ್ಳ ಬಂಡಿಯಲ್ಲೇರಿಸಿ ಆ ಧನುಸ್ಸನ್ನು ಸೆಳೆದುಕೊಂಡು ಬಂದು ಜನಕನ ಮುಂದಿಟ್ಟು, ಎಲೈ ರಾಜನೇ, ಇದು ಸೀತೆಯನ್ನು ಅಪೇಕ್ಷಿಸಿ ಬಂದ ಸಮಸ್ತ ರಾಜರಿಗೂ ಆಶ್ಚರ್ಯವನ್ನು ಉಂಟು ಮಾಡಿದ ಈ ಧನುಸ್ಸನ್ನು ತಂದಿಟ್ಟಿರುವೆವು. ಇದನ್ನು ಯಾರಿಗೆ ತೋರಿಸಬೇಕು, ತೋರಿಸಬಹುದು ಎಂದರು. ಆಗ ಜನಕನು ವಿಶ್ವಾಮಿತ್ರನ ಮುಂದೆ ಕೈ ಮುಗಿದು ನಿಂತು, ಎಲೈ ಮಹಾತ್ಮನೇ, ಇದು ಧನುಸ್ಸು ಬಂದಿರುವುದು. ಇದನ್ನು ನಮ್ಮ ಪೂರ್ವಿಕರೆಲ್ಲರೂ ಪೂಜಿಸುತ್ತಿದ್ದರು ಮತ್ತು ಸೀತೆಯನ್ನು ವರಿಸಬೇಕೆಂದು ಬಂದಿದ್ದ ಮಹಾವೀರ್ಯವುಳ್ಳ ರಾಜರೆಲ್ಲರೂ ನಾಣೇರಿಸಲಾಗದೆ ಹೋದರು. ದೇವದಾನವ ಯಕ್ಷ ಕಿನ್ನರ ಮಹೋರಗರಲ್ಲಿಯೂ ಯಾರೂ ಇದನ್ನು ಎಳೆದು ಕಟ್ಟಲಾರರು. ಹೀಗಿರುವಲ್ಲಿ ಮನುಷ್ಯರ ಪಾಡೇನು? ಇದನ್ನು ಎಳೆದು ಕಟ್ಟುವುದಕ್ಕಾಗಲಿ, ಇದರಲ್ಲಿ ಬಾಣ ಸಂಧಾನವನ್ನು ಮಾಡುವುದಕ್ಕಾಗಲಿ, ಇದನ್ನು ಎತ್ತುವುದಕ್ಕಾಗಲಿ, ಕೊನೆಗೆ ಇದನ್ನು ಆಡಿಸುವುದಕ್ಕಾಗಲಿ ಯಾರಿಗೂ ಸಾಧ್ಯವಿಲ್ಲದೆ ಹೋಯಿತು. ಈ ಮಹಾಧನುಸ್ಸನ್ನು ಇಲ್ಲಿ ತರಿಸಿಟ್ಟಿರುವೆನು. ಈ ರಾಜಕುಮಾರರಿಗೂ ಅದನ್ನು ತೋರಿಸು ಎಂದನು. ಜನಕನ ಈ ಮಾತನ್ನು ಕೇಳಿ ಧರ್ಮಾತ್ಮನಾದ ವಿಶ್ವಾಮಿತ್ರನು ರಾಮನನ್ನು ಕುರಿತು, ವತ್ಸನೆ, ಆ ಧನುಸ್ಸನ್ನು ನೋಡು ಎನ್ನಲು ರಾಮನು ಧನುಸ್ಸಿದ್ದ ಕಡೆಗೆ ಹೋಗಿ ಪೆಟ್ಟಿಗೆಯನ್ನು ತೆರೆದು ಆ ಧನುಸ್ಸನ್ನು ನೋಡಿದನು. ಆಮೇಲೆ ವಿಶ್ವಾಮಿತ್ರನನ್ನು ನೋಡಿ, ಎಲೈ ಬ್ರಾಹ್ಮಣೋತ್ತಮನೇ, ಇದೇನೋ ದೊಡ್ಡ ಧನುಸ್ಸೇ ಸರಿ, ಇದನ್ನು ನಾನು ಕೈಯಿಂದ ಮುಟ್ಟಿ ನೋಡಬಹುದೇ? ಸಾಧ್ಯವಾದರೆ ಅದನ್ನೆತ್ತಿ ನಾಣೇರಿಸುವುದಕ್ಕೂ ಪ್ರಯತ್ನಿಸುವೆನೋ ಎಂದನು. ಅದಕ್ಕೆ ಆ ವಿಶ್ವಾಮಿತ್ರನು ಜನಕರಾಜನು ಅನುಮತಿಸಲು ಒಡನೆಯೇ ರಾಮನು ಆ ಧನುಸ್ಸಿನ ಮಧ್ಯಭಾಗವನ್ನು ಹಿಡಿದು ಲೀಲಾಮಾತ್ರದಿಂದ ಅದನ್ನೆತ್ತಿಕೊಂಡು ಅಲ್ಲಿದ್ದ ಸಾವಿರಾರು ಜನರು ನೋಡುತ್ತಿದ್ದ ಹಾಗೆಯೇ ಅತಿ ಸುಲಭವಾಗಿ ನಾಣನ್ನು ಎತ್ತಿ ಕಟ್ಟಿದನು. ಕೊನೆಗೆ ಅದನ್ನು ಸೆಳೆಯುವುದಕ್ಕೆ ಆರಂಭಿಸಲು ಮಹಾ ಯಶಸ್ವಿಯಾದ ರಾಮನ ಶಕ್ತಿಗೆ ತಡೆಯಲಾರದೆ ಆ ಬಿಲ್ಲು ಮಧ್ಯ ಭಾಗಕ್ಕೆ ಸರಿಯಾಗಿ ಮುರಿದು ಹೋಯಿತು. ಅದರಿಂದ ಉಂಟಾದ ಶಬ್ದವು ಸಿಡಿಲಿಗೆ ಸಮಾನವಾಗಿ ತ್ರೈಲೋಕ್ಯವನ್ನು ವ್ಯಾಪಿಸಿತು. ಭೂಮಿಯೆಲ್ಲವೂ ನಡುಗಿತು. ಒಂದು ದೊಡ್ಡ ಪರ್ವತವೇ ಮುರಿದು ಬಿದ್ದಂತಾಯಿತು. ವಿಶ್ವಾಮಿತ್ರನು, ಜನಕರಾಜನು, ರಾಮಲಕ್ಷ್ಮಣರು ಈ ನಾಲ್ವರ ಹೊರತು ಆ ಮಹಾಧ್ವನಿಯಿಂದ ಅಲ್ಲಿದ್ದ ಉಳಿದ ಜನರೆಲ್ಲರೂ ಮೂರ್ಛೆ ಹೊಂದಿ ನೆಲದಲ್ಲಿ ಬಿದ್ದರು. ಏಕೆಂದರೆ ಜಿತೇಂದ್ರಿಯರಾದ ಈ ನಾಲ್ವರ ಹೊರತು ಬೇರೆ ಯಾರೂ ಕೂಡ ಈ ಪ್ರಸಂಗ ನಡೆಯಬಹುದೆಂದು ಯೋಚಿಸಿಯೇ ಇರಲಿಲ್ಲ. ಹೀಗೆ ಮೂರ್ಛೆ ಬಿದ್ದ ಜನರೆಲ್ಲರೂ ಸ್ವಲ್ಪ ಹೊತ್ತಿನ ಮೇಲೆ ಚೇತರಿಸಿಕೊಂಡುದನ್ನು ನೋಡಿ ಜನಕನು ಸ್ವಲ್ಪ ಧೈರ್ಯಗೊಂಡು ವಿಶ್ವಾಮಿತ್ರನ ಮುಂದೆ ಕೈಮುಗಿದು ನಿಂತು, ಎಲೈ ಪೂಜ್ಯನೇ, ದಶರಥ ಪುತ್ರನಾದ ಈ ರಾಮನ ವೀರ್ಯವೆಂತಹುದು ಎಂಬುದು ಈಗ ಚೆನ್ನಾಗಿ ಸ್ಪಷ್ಟವಾಯಿತು. ಹೀಗೆ ನಾನು ಎಂದಿಗೂ ಎಣಿಸಿರಲಿಲ್ಲ. ಇದು ಅತ್ಯದ್ಭುತವಾಗಿರುವುದು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಕುಮಾರನು ಆ ಮಹಾಧನುಸ್ಸನ್ನು ಮುರಿಯುವನೆಂದು ಯಾರು ತಾನೇ ತಿಳಿದಿದ್ದರು? ಹೀಗಾಗುವುದೆಂದು ಮನಸ್ಸಿನಲ್ಲಿ ಯೋಚಿಸುವುದಕ್ಕೂ ಅವಕಾಶವಿರಲಿಲ್ಲ. ಎಲೈ ಮಹರ್ಷಿಯೇ, ಅದೆಲ್ಲವೂ ಹಾಗಿರಲಿ. ಮಹಾಪ್ರಭಾವವುಳ್ಳ ದಶರಥ ಪುತ್ರನಾದ ಈ ರಾಮನನ್ನು ನನ್ನ ಭರ್ತನನ್ನಾಗಿ ಪಡೆಯುವುದರಿಂದ ನನ್ನ ಮಗಳಾದ ಸೀತೆಯು ನಮ್ಮ ವಂಶಕ್ಕೆ ಕೀರ್ತಿಯನ್ನು ತರುವಳಲ್ಲವೇ? ಈಕೆಯನ್ನು ವೀರ್ಯಶುಲ್ಕಕ್ಕಾಗಿಯೇ ಕೊಡಬೇಕೆಂದು ನಾನು ಮಾಡಿದ್ದ ಪ್ರತಿಜ್ಞೆಯು ಇಂದಿಗೆ ಸಾರ್ಥಕವಾಯಿತು. ನನಗೆ ಪ್ರಾಣಕ್ಕಿಂತಲೂ ಅಧಿಕಳಾದ ಈ ಸೀತೆಯನ್ನು ವರಿಸುವುದಕ್ಕೆ ಈ ರಾಮನೇ ಅರ್ಹನು. ಎಲೈ ಮಹಾತ್ಮನೇ, ನೀನು ಅನುಮತಿಯನ್ನು ಕೊಡುವುದಾದರೆ ನನ್ನ ಮಂತ್ರಿಗಳನ್ನು ಈಗಲೇ ರಥವನ್ನೇರಿಸಿ ಅಯೋಧ್ಯೆಗೆ ಕಳುಹಿಸಿ ಆ ದಶರಥನನ್ನು ಈ ಪಟ್ಟಣಕ್ಕೆ ಕರೆತರಿಸುವೆನು. ಆ ಮಂತ್ರಿಗಳು ವೀರ್ಯಶುಲ್ಕೆಯಾದ ಸೀತೆಯನ್ನು ರಾಮನಿಗೆ ಕೊಡುವ ವಿಷಯವನ್ನು, ರಾಮಲಕ್ಷ್ಮಣರುಗಳು ನಿನ್ನ ರಕ್ಷಣೆಗೆ ಒಳಪಟ್ಟು ಇಲ್ಲಿಗೆ ಬಂದಿರುವುದನ್ನು ಆ ದಶರಥನಿಗೆ ವಿನಯದಿಂದ ತಿಳಿಸಿ ಆತನನ್ನು ಬೇಗ ಕರೆತರಲಿ ಎಂದನು. ಆಗ ವಿಶ್ವಾಮಿತ್ರನು ಹಾಗೆಯೇ ಆಗಲೆಂದು ಅದಕ್ಕೆ ಅನುಮತಿಸಲು ಜನಕನು ಮಂತ್ರಿಗಳನ್ನು ಕರೆದು ದಶರಥನಿಗೆ ಈ ವೃತ್ತಾಂತಗಳೆಲ್ಲವನ್ನೂ ತಿಳಿಸಿ ಮಿಥಿಲೆಗೆ ಕರೆತರುವಂತೆ ಆಜ್ಞೆ ಮಾಡಿದನು. ಇಲ್ಲಿಗೆ 67ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.